Hii all, ಇದು ಮಂಗಳವಾರದ ಮಿನಿ ವ್ಲಾಗ್ ಆಗಿರುತ್ತೆ. ಸೊ ಆ್ಯಸ್ ಯೂಶ್ವಲ್ ಹೆಣ್ಮಕ್ಳಿಗೆ ಬೆಳಗ್ಗೆ ಎದ್ದ ತಕ್ಷಣ ಮನೆ ಕ್ಲೀನ್ ಮಾಡೋದಿರುತ್ತೆ. ಮನೆ ಕ್ಲೀನ್ ಮೊದಲು ಕಸ ಗುಡಿಸೋದ್ರಿಂದನೇ ಸ್ಟಾರ್ಟ್ ಮಾಡ್ಕೊಳ್ತೀವಿ. ಸೊ ಯಾಕಂತಂದರೆ ಮನೆ ಕ್ಲೀನಾಗಿದ್ರೇ ಬೇರೆ ಕೆಲಸ ಮಾಡೋದಕ್ಕೆ ಮನಸ್ಸು ಬರುತ್ತೆ. ಸೊ ಕಸವನ್ನು ಗುಡಿಸ್ಕೊಂಡು ಮನೆ ಒರೆಸ್ಕೊಂಡು ಅಂಗಳಕ್ಕೆ ರಂಗೋಲಿನ ಬಿಟ್ಟು, ಸೊ ಇವತ್ತಿನ ತಿಂಡಿಗೆ ಅಕ್ಕಿ ರೊಟ್ಟಿ ಮತ್ತು ಹಾಗಲಕಾಯಿ ಗೊಜ್ಜು ಮಾಡ್ಕೊಳ್ಳೋಣ ಅಂದ್ಕೊಂಡು ಅಕ್ಕಿ ರೊಟ್ಟಿಗೆ ಹಿಟ್ಟನ್ನೆಲ್ಲ ಕಲಸಿಟ್ಕೊಂಡಿದ್ದೀನಿ. ಹಾಗೂ ಹಾಗಲಕಾಯಿನ ನಮಗೆ ಯಾವ ಸೈಜಿಗೆ ಬೇಕೋ ಆ ಸೈಜ್ಗೆ ಕಟ್ ಮಾಡಿಕೊಂಡು ಸ್ವಲ್ಪ ನೀರು ಮತ್ತು ರುಚಿ ಅರಿಶಿನ ಪುಡಿ ಸೇರಿಸಿ ಅದನ್ನು ಕುದಿಯೋದಕ್ಕೆ ಬಿಟ್ಟಿದ್ದೀನಿ. ಈಗ ಅದಕ್ಕೆ ಬೇಕಾಗಿರುವಂತಹ ಟೊಮೊಟೊ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಬೇಯಿಸ್ಕೊಂಡಿರುವಂತಹ ಹಾಗಲಕಾಯಿಯ ನೀರನ್ನು ಶೋಧಿಸ್ಕೊಳ್ತಾ ಇದ್ದೀನಿ. ಈ ನೀರನ್ನ ವೇಸ್ಟ್ ಮಾಡೋದಕ್ಕೆ ಹೋಗಬೇಡಿ. ಖಾಲಿ ಹೊಟ್ಟೆಗೆ ಕುಡಿಯೋದ್ರಿಂದ ನಮ್ಮಲ್ಲಿರುವಂತಹ ಪಿತ್ತ, ವಾಕರಿಕೆ ಆಗುವಂತಹದ್ದು ಎಲ್ಲ ಸಮಸ್ಯೆಗಳಿಗೂ ಇದು ರಾಮಬಾಣ ಆಗಿ ಕೆಲಸ ಮಾಡುತ್ತೆ. ಸೊ ಹಾಗಾಗಿ ನಾವು ಅದನ್ನು ಕುಡಿದ್ವಿ. ಸೊ ಈಗ ಒಂದು ಪ್ಯಾನನ್ನು ಇಟ್ಟು ಅದಕ್ಕೆ ಎಣ್ಣೆ ಹಾಕಿ, ಎಣ್ಣೆ ಹಾಕಿದ ನಂತರ ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ಹೆಚ್ಚಿಟ್ಕೊಂಡಿರುವಂತಹ ಟೊಮೊಟೊನ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಫ್ರೈ ಮಾಡ್ಕೊಂಡಿದ ನಂತರ ಸೋರಿಸಿಟ್ಕೊಂಡಿರುವಂತಹ ಹಾಗಲಕಾಯಿನೂ ಸಹ ಹಾಕ್ಕೊಂಡಿದ್ದೀನಿ. ಫಸ್ಟೇ ನಾವು ಹಾಗಲಕಾಯಿನ ಬೇಯಿಸ್ಕೊಳ್ಳೋದ್ರಿಂದ ಅದರಲ್ಲಿರುವಂತಹ ಕಹಿ ಪ್ರಮಾಣ ಕಡಿಮೆ ಆಗುತ್ತೆ. ಚೆನ್ನಾಗಿ ಹುರ್ಕೊಂಡಿರುವಂತಹ ಹಾಗಲಕಾಯಿಗೆ ಸ್ವಲ್ಪ ಹುಳಿಯನ್ನು ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಹುಳಿ ಪ್ರಮಾಣ ಮುಂದೆ ಇದ್ದಷ್ಟು ಹಾಗಲಕಾಯಿ ಗೊಜ್ಜು ತುಂಬ ಚೆನ್ನಾಗಾಗುತ್ತೆ. ಹುಳಿಲಿ ಅದು ಚೆನ್ನಾಗಿ ಬೇಯಬೇಕಾಗುತ್ತೆ. ಬೆಂದಿರೋದಕ್ಕೆ ಸ್ವಲ್ಪ ಮಟನ್ ಸಾಂಬಾರು ಪುಡಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. 2 ಟೇಬಲ್ ಸ್ಪೂನ್ ಆಗುವಷ್ಟು ಮಟನ್ ಸಾಂಬಾರು ಪುಡಿಯನ್ನು ಹಾಕ್ಕೊಂಡು ನೀಟಾಗಿ ಎಲ್ಲದಕ್ಕೂ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸ್ ಮಾಡ್ಕೊಂಡಿದ ನಂತರ ನಮಗೆ ಎಷ್ಟು ನೀರು ಬೇಕು ಅಷ್ಟು ನೀರನ್ನು ಸೇರಿಸ್ಕೋಬೋದಾಗಿರುತ್ತೆ. ನಾನಿಲ್ಲಿ ದೊಡ್ಡ ಗ್ಲಾಸಲ್ಲಿ ಒಂದು ಗ್ಲಾಸಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಗ್ರೇವಿ ಟೈಪಲ್ಲಿ ಇರಲಿ ಅನ್ನೋ ಕಾರಣಕ್ಕೋಸ್ಕರ ಅಷ್ಟೇ. ನೀವು ಇನ್ನೂ ಒಂದು ಸ್ವಲ್ಪ ತೆಳು ಬೇಕಂತಂದರೆ ತೆಳುನೂ ಸಹ ಮಾಡ್ಕೋಬೋದು. ಕುದಿಯೋದಕ್ಕಿಂತ ಮುಂಚೆ ರುಚಿ ಸೇರಿಸ್ಕೊಳ್ಳೋಣ. ಕುದಿಬೇಕಾದ್ರೆ ರುಚಿ, ಉಪ್ಪು, ಹುಳಿ, ಖಾರ ಎಲ್ಲ ಹದವಾಗಿ ಹೊಂದ್ಕೊಳ್ಳುತ್ತೆ ಅಂತ ನಾನಿಲ್ಲಿ ಈ ಸಿಲ್ವರ್ ಕಲರ್ ಪೇಪರನ್ನು ರೊಟ್ಟಿ ಒತ್ತೋದಕ್ಕೆ ತೆಗೆದುಕೊಂಡಿದ್ದೀನಿ. ನೀಟಾಗಿ ಸ್ಮೂತಾಗಿ ಬರುತ್ತೆ ರೊಟ್ಟಿ ತಟ್ಟುತ್ತಾ ಇದ್ದರೆ ಅಂತ. ಸೊ ಈಗ ನಾನು ಅದ್ರ ಮೇಲೆ ಎಣ್ಣೆನ ಸವರ್ಕೊಂಡು ನೀಟಾಗಿ ರೊಟ್ಟಿಯನ್ನು ತಟ್ಟು ಬೇಯಿಸ್ಕೊಂಡು ಅವ್ರ ಲಂಚ್ ಬಾಕ್ಸ್ಗೆ ಹಾಕಿದ ನಂತರ ಅವ್ರಿಗೂ ಸಹ ತಿಂಡಿ ತಿನ್ನೋದಕ್ಕೆ ಕೊಟ್ಟೆ. ಅವರು ಸಹ ತಿಂಡಿ ತಿಂದ್ಕೊಂಡು ಡ್ಯೂಟಿಗೆ ಹೊರಟರು. ನನ್ನದು ತುಂಬ ಸೀರೆಗಳಿಗೆ ಬ್ಲೌಸ್ನ ಸ್ಟಿಚ್ ಮಾಡಿಸಿರ್ಲಿಲ್ಲ. ಇವತ್ತು ಸ್ಟಿಚ್ ಮಾಡಿಸೋಣ ಅಂದ್ಬಿಟ್ಟು ಸ್ಯಾರಿಗಳನ್ನೆಲ್ಲ ನೋಡ್ತಾ ಇದ್ದೀನಿ. ಸೊ ಈ ಸ್ಯಾರಿನಲ್ಲೇ ಡಿಸೈನ್ಸ್ಗಳನ್ನೆಲ್ಲ ಕೊಟ್ಟಿದ್ದಾರೆ. ಸೊ ಈ ಡಿಸೈನ್ಸ್ ನನಗೆ ಅಷ್ಟೊಂದು ಲೈಕ್ ಅಂತ ಅನಿಸಿಲ್ಲ. ಸೊ ಅಲ್ಲಿ ಹೋದ್ಮೇಲೆ ಬೇರೆ ಆಲ್ಟರ್ನೇಟ್ ಏನಾದರೂ ಡಿಸೈನ್ಸ್ ಇದ್ದರೆ ಅದನ್ನು ಹೊಲ್ಸ್ಕೊಳ್ಳೋಣ ಅಂದ್ಬಿಟ್ಟು ಈ ಫ್ಯಾನ್ಸಿ ಸೀರೆನಲ್ಲೇ ಕುಚ್ಚೆಲ್ಲ ಕೊಟ್ಟಿದ್ದಾರೆ. ಸೊ ಇದು ನನಗೆ ಇಷ್ಟ ಆಗಿರೋ ಕಾರಣದಿಂದಾಗಿ ಇದನ್ನು ತಗೊಂಡೆ. ಸೊ ನೆಕ್ಸ್ಟ್ ಒನ್ನು ಈ ಸ್ಯಾರಿ ಒಂಥರ ಲೈಟ್ ನಿಂಬು ಕಲರ್ ಇದೆ. ಈ ಸ್ಯಾರಿಗೂ ಸ್ಟಿಚ್ ಮಾಡ್ಸೋಣ ಅಂದ್ಬಿಟ್ಟು. ನೆಕ್ಸ್ಟು ವೈಟು ಬ್ಲ್ಯಾಕ್ ಇದೆ. ಈ ಸೀರೆಗೂ ಸ್ಟಿಚ್ ಮಾಡಿಸ್ಕೊಳ್ಳೋಣ ಅಂದ್ಬಿಟ್ಟು ಇವತ್ತು ಸ್ಟಿಚ್ ಮಾಡ್ಸೋಕೆ ಹೊರಡ್ತಾ ಇದ್ದೀನಿ.
ಸೊ ಹಾಗೆ ಸ್ಟಿಚ್ಗೆಲ್ಲ ಕೊಟ್ಬಿಟ್ಟು ಬರ್ತಾ ರೋಡ್ ಸೈಡಲ್ಲಿ ಪಾನಿಪುರಿ, ಗೋಬಿ, ನೂಡಲ್ಸ್ನೆಲ್ಲ ತಿನ್ಕೊಂಡು ಬಂದ್ವಿ. ಸೊ ನೆಕ್ಸ್ಟ್ ಮಂತು ಫಂಕ್ಷನ್ಸ್ಗಳೆಲ್ಲ ಜಾಸ್ತಿ ಇರೋ ಕಾರಣದಿಂದಾಗಿ ಈಗಲಿಂದನೇ ಹೊಲಿಯಕ್ಕೆ ಕೊಟ್ಟರೆ ಬೇಗ ಕೊಡ್ತಾರೆ ಅಂತ ಕೊಟ್ಬಿಟ್ಟು ಬಂದಿದ್ದೀನಿ. ನನ್ನ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಯಾವ್ಯಾವ ಡಿಸೈನನ್ನು ಕೊಟ್ಟೆ, ಯಾವ್ಯಾವುದಕ್ಕೆ ಎಷ್ಟೆಷ್ಟು ಪ್ರೈಸ್ ಆಯಿತು ಅಂತ ನಿಮಗೆ ಖಂಡಿತವಾಗ್ಲೂ ವೀಡಿಯೋ ಮಾಡ ಹಾಕ್ತೀನಿ. ಇಷ್ಟು ಹೊತ್ತು ನನ್ನ ಮಿನಿ ವ್ಲಾಗ್ ನೋಡಿದ್ದಕ್ಕಾಗಿ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you for watching. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.